ಹಾ ನಿರ್ಮಲಾ, ಈಗ ನಿನ್ನ ಪ್ರಾಣವನ್ನು ಕೊಂಡೊಯ್ಯಲು ಬರ್ತಾ ಇದ್ದೀನಿ ಈ ನರೇಂದ್ರ.
ಕುಡಿದ ನಿಶೆಯಲ್ಲಿ ಮನೆ ಒಳ ಹೊಕ್ಕೋದು ಹೇಗೆ ಅಂತ ಗೊತ್ತಿಲ್ಲ ಅಲ್ವಾ? ಹೇ ನಿರ್ಮಲೆ, ನಿನ್ನ ಕೈ ಹಿಡಿಯಬೇಕೆಂಬ ಆಸೆ ಪಟ್ಟು ಹೋಗದ ನನ್ನನ್ನ ಕೆನ್ನೆಗೆ ಬಾರಿಸಿ ಅವಮಾನ ಮಾಡ್ತೀಯಲ್ಲ. ಅವತ್ತು ನೀನಂದ ಕೆನ್ನೆಗೆ ಬಾರಿಸಿದ ಅವಮಾನದ ಸೇಡಿದ ಜ್ವಾಲೆ ಇವತ್ತಿಗೂ ನನ್ನ ಎದೆಯಲ್ಲಿ ತಕ ತಕನೆ ಉರಿತಾ ಇದೆ. ತಕ ತಕನೆ ಉರಿತಿರುವ ಬೆಂಕಿಯ ಜ್ವಾಲೆಯಲ್ಲಿ ನೀನು ಇವತ್ತು ಸುಟ್ಟು ಭಸ್ಮವಾಗಬೇಕು. ಆ
ನನ್ನ ಸುಖ ಸಂತೋಷ ನಾನು ಬದುಕಿಗೆ ಮುಳ್ಳಾಗಿದೆ. ನೀನು ಸಾಯಲೇಬೇಕು ನಿರ್ಮಲಾ, ಸಾಯಲೇಬೇಕು.
ಸ್ವಾಮಿ, ಸ್ವಾಮಿ, ಏನ್ ಮಾಡ್ತಾ ಇದ್ದೀರಾ? ನಾನೇನ್ ಅಪರಾಧ ಮಾಡಿದ್ದೀನಿ ಅಂತ ನನಗೆ ಈ ರೀತಿ ಚಿತ್ರಹಿಂಸೆ ಕೊಟ್ಟು ಸೀಮೆಎಣ್ಣೆ ಹಾಕಿ ನನ್ನನ್ನ ಸಾಯಿಸ್ತಾ ಇದ್ದೀರಾ? ಹೇಳಿ ಸ್ವಾಮಿ, ಹೇಳಿ.
ನಿರ್ಮಲಾ, ನಿನ್ನ ವಿಷ ಹಾಕಿ ನಿನ್ನನ್ನು ಸಾಯಿಸಲು ಸಾಯಿಸಿ ನಾನು ಜೈಲು ಸೇರಲು ನಾನೇನು ಮೂರ್ಖನಲ್ಲ. ನಿನ್ನನ್ನು ಬೆಂಕಿ ಹಚ್ಚಿ ಸಾಯಿಸಲು ಕಳಿಸಿದ್ದು ಸ್ಟೋವ್ ಸಿಡಿದು ಸತ್ತಳೆಂದು ಹೇಳುವುದಕ್ಕೆ. ನೆನೆಸಿಕೋ ನಿನ್ನ ಮನೆ ದೇವರನ್ನು.
ಸ್ವಾಮಿ, ನಾನು ಸತ್ರೆ ನೀವು ಇಷ್ಟೊಂದು ಖುಷಿಯಾಗಿರ್ತೀರಿ ಅಂದ್ರೆ ಈ ರೀತಿ ಬೆಂಕಿ ಹಚ್ಚಿ ಸಾಯಿಸೋದಕ್ಕಿಂತ ಒಂದೇ ಒಂದು ಹನಿ ವಿಷ ಕೊಟ್ರೆ ಸಂತೋಷವಾಗಿ ಕುಡಿದು ಸತ್ತು ಹೋಗ್ತಾ ಇದ್ದೆ ಸ್ವಾಮಿ.
ನಿರ್ಮಲಾ,
ವಿಷ ಕೊಟ್ಟು ಸಾಯಿಸಿದ್ರೆ ನಾನು ಜೈಲು ಸೇರ್ಬೇಕಾಗುತ್ತೆ. ಅದಕ್ಕಾಗಿ ನಿನಗೆ ಬಿಸಿ ನೀರು ತರಲು ಹೇಳಿದ್ದು, ಅದಕ್ಕಾಗಿ ಸ್ಟೋವ್ ಸಿಡಿದು ಸತ್ತಳೆಂದು ಹೇಳುವುದಕ್ಕಾಗಿ ಹೇಳ್ತಾ ಇದ್ದೀನಿ. ನೀನು ಸಾಯಲೇಬೇಕು ಕಣೆ ನಿರ್ಮಲಾ, ನೀನು ಸಾಯಲೇಬೇಕು. ಇನ್ನು ನಿನ್ನ ಮಾತು ಕೇಳಲು ನನಗೆ ಟೈಮ್ ಇಲ್ಲ. ಮುಗಿಯಿತು ನಿನ್ನ ಕೊನೆಗಳಿಗೆ, ಮುಗಿಯಿತು ಕಣೆ.
ಬೇಡ ಸ್ವಾಮಿ, ಈ ರೀತಿ ನನ್ನನ್ನ ಸಾಯಿಸ್ಬೇಡಿ. ಅಯ್ಯೋ ಅಮ್ಮ!
ನಗತೈತಿ ದೈವಾಲಿ, ಅಳತೈತಿ ಜೀವ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ವಿಧಿಯಾಟ ಬಲ್ಲೋರ್ಯಾರು ಮಾನವ.
ವಜೀರ್ ಖಾನ್, ನನ್ನ ಬದುಕಿಗೆ ಮುಳ್ಳಾಗಿದ ನಿರ್ಮಲೆಯನ್ನು ಮುಗಿಸಿದಾಯಿತು. ಇನ್ನು ಮುಂದೆ ನಾನು ಮರುವೆ ಮದುವೆ ಮದುವೆ ಮಾಡಿಕೊಂಡು ಆನಂದದಿಂದ ನಲಿಯಬಹುದು. ಏನು ಹೇಳ್ತೀಯ?
<laughs> Good, very good. ಅಂತೂ ನಿನ್ನ ಮುಖಾಂತರ ನಾ ತೊಟ್ಟ ಛಲ ತೀರಿತು. ಮಿಸ್ಟರ್ ನರೇಂದ್ರ, ಇಷ್ಟು ದಿವಸ ನಾನು ಹೇಳಿದ್ದೆಲ್ಲ ನಿಜ ಅಂತ ನೆನ್ಕೊಂಡು ನಾ ತೋರಿಸಿದ ದಾರಿಯಲ್ಲಿ ನಡ್ಕೊಂಡು ಪತಿವ್ರತಿಯಾದ ನಿನ್ನ ಹೆಂಡತಿಯನ್ನ ಅನಾಯಾಸವಾಗಿ ಕೊಂದು ಬಿಟ್ಟಿಯಲ್ಲೋ. ಹೆಂಡತಿಯನ್ನ ಕೊಂದ ನಿನ್ನನ್ನ ಮೇಧಾವಿ ಅನ್ಬೇಕು ಕಣೋ, ಮೇಧಾವಿ ಅನ್ಬೇಕು.
ಏನು ಹೇಳ್ತಿರುವೆ ವಜೀರ್ ಖಾನ್? ಏನು ಹೇಳ್ತಿರುವೆ ನೀನು? ನನ್ನ ಹೆಂಡತಿ ಪತಿವ್ರತೆ ಆಗಿದ್ದಾಳೆ.
ಹೌದು, ಹ್ಮ್,
ನಿನ್ನ ಛಲಕ್ಕೋಸ್ಕರ ನನ್ನನ್ನು ಸೂತ್ರದ ಗೊಂಬೆಯಾಗಿ ಕುಣಿಸಿದೇನಲ್ಲ
ಎಸ್, ನನ್ನ ಛಲಕ್ಕೋಸ್ಕರ ನಿನ್ನನ್ನ ಸೂತ್ರದ ಗೊಂಬೆಯನ್ನಾಗಿ ಕುಳಿಸ್ಕೊಂಡೆ. ಯಾಕೆಂದ್ರೆ ಆ ನಿರ್ಮಲೆ ನಾನು ಕಣ್ಣಿಟ್ಟ ಹೆಣ್ಣಾಗಿತ್ತು. ಅವಳ ಕೈ ಹಿಡಿಯಬೇಕೆಂದು ಹೋದ ನನಗೆ ಕೆನ್ನಗೆ ಹೊಡೆದು ಅವಮಾನ ಮಾಡಿ ಅವಳ ಅಣ್ಣ ಅವಳನ್ನ ನಿನ್ನ ಕೊರಳಿಗೆ ಕಟ್ಟದ. ಆ ಸೇಡಿಗಾಗಿ ಅವರ ಮೇಲೆ ಸೇಡನ್ನ ತೀರ್ಸ್ಕೊಳ್ಬೇಕನ್ನ ಒಂದೇ ಒಂದು ಉದ್ದೇಶದಿಂದ ನಿನ್ನ ಸಂಘ ಬಯಸಿದೆ. ನಿನಗೆ ಸಾರಾಯಿಯ ಚಟವನ್ನು ಹಬ್ಬಿಸಿ ಸುರ ದಾಸನನ್ನಾಗಿ ಮಾಡಿದೆ. ಹೀಗೆ ಇಲ್ಲಿಯವರೆಗೆ ನಿನ್ನನ್ನ ನನ್ನ ಎಣಿಕೆ ಅಂತ ನಿನ್ನನ್ನ ಕುಣಿಸ್ಕೊಂಡು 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 ಬಂದು ಇದೀಗ ನಿನ್ನಿಂದಲೇ ನಿನ್ನ ಹೆಂಡತಿಯ ಸರ್ವನಾಶ ಮಾಡಿದೆ.
ಲೇ ವಜ್ರಕಾಂತ, ನಿನ್ನ ಛಲಕ್ಕೋಸ್ಕರ ನಮ್ಮ ಸಂಸಾರವೆಲ್ಲ ಹಾಳು ಮಾಡಿದೆಲ್ಲೋ. ನೀಚ ನರ ರಕ್ಷಕ, ಹೊರಟೋಗ ಇಲ್ಲಿಂದ, ಹೊರಟೋಗ,
ಮಿಸ್ಟರ್ ನರೇಂದ್ರ, ಈ ವಜ್ರಕಾಂತನನ್ನ ಎದುರು ಹಾಕಿಕೊಂಡವರು ಯಾರೇ ಆಗಿರ್ಲಿ, ಅವರ ವಿರುದ್ಧ ಸೆಣಸಾಡಿ ಅವರನ್ನ ಮಣ್ಣು ಮುಗಿಸೋದೇ ಈ ವಜ್ರಕಾಂತನ ಸಿದ್ಧಾಂತ. ಇವತ್ತು ನಿನ್ನ ಹೆಂಡತಿ ಭಸ್ಮವಾಗ್ಬಿಟ್ಲು. ನಾಳೆ ದಿನ ನೀನು ನನ್ನ ಮೇಲೆ ಕಿಡಿಕಾರಿ ನನ್ನ ವಿರುದ್ಧ ನಡೆದಿ ಅಂತ ಹತ್ರ ನಿನಗೂ ನಿನ್ನ ಹೆಂಡತಿಗೆ ಬಂದ ಪರಿಸ್ಥಿತಿಯೇ ಬಂದ್ರೂ ಬರಬಹುದು. ವಿಚಾರ ಮಾಡು.
ಹೋಗ. ನಿನ್ನಂತ ನೀಚರಿಗೆ ಪಾಠ ಕಲಿಸೇ ಕಲಿಸ್ತೀನೋ. ನನ್ನ ಹಾಲಿನಂತ ಸಂಸಾರವನ್ನು ಹಾಳು ಮಾಡಿ ಕೈ ಹಿಡಿದ ಹೆಂಡತಿಯನ್ನು ನನ್ನ ಕೈ ಆರೆಸ್ಟು ಹಾಕಿದ ಪಾಪಿ ನಾನು, ಪಾಪಿ.
ಇನ್ನು ನಾನು ಬದುಕಿದ್ರು ಏನು ಪ್ರಯೋಜನ? ನನ್ನಂತ ನರ ರಾಕ್ಷಸ ಈ ಭೂಮಿ ಮೇಲೆ ಬದುಕಿರಬಾರ್ದು. ಆ ನೀಚ ತನ್ನ ಛಲಕ್ಕೋಸ್ಕರ ನನ್ನ ಜೀವನವನ್ನು ಹಾಳು ಮಾಡಿಬಿಟ್ಟ. ನನ್ನಂತ ಪಾಪಿ ಈ ಭೂಮಿ ಮೇಲೆ ಇರಬಾರ್ದು. ಆ ಮಹಾಪಾಪಿ.
ನಿರ್ಮಲಾ, ಎಲ್ಲಿದ್ಯಮ್ಮ? ಈ ನಿನ್ನ ಅಣ್ಣ ಬಂದಿದ್ದಾನೆ, ಎಲ್ಲಿದ್ಯಮ್ಮ? ನಿರ್ಮಲಾ, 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 ಎಲ್ಲಿ ನನ್ನ ತಂಗಿ ಕಾಣ್ತಾ ಇಲ್ಲ.
ಇನ್ನೆಲ್ಲಿ ನಿನ್ನ ತಂಗಿ? ನಾನು ಹೊತ್ತಿಸಿದ ಬೆಂಕಿಯಲ್ಲಿ ಈ ಲೋಕದ ಋಣವನ್ನೇ ತೀರಿಸಿಕೊಂಡು ತನ್ನ ಜೀವನಕ್ಕೆ ವಿಜಯ ಹಾಡಿರುವಳು. ಅದು ಅಲ್ಲದೆ ನಾನು ಮಾಡಿದ ವರದಕ್ಷಿಣೆಯ ಅಪವಾದಕ್ಕೆ ಆ ವಜ್ರಕಾಂತನು ಕೊಟ್ಟ ಸಲಹೆ ಕೇಳಿ ನಾನು ಇಂಥ ಹೇ ಕೃತ್ಯ ಮಾಡಿದೆ. ಹಾಗಾದ್ರೆ ನನ್ನ ಜೀವನದ ಗತಿ ಈ ಸ್ಥಿತಿಗೆ ಬಂತು. ಬೇರೆಯವರ ಮಾತು ಕೇಳಿ. ನೋಡು ಶಶಿಧರ, ನಿನ್ನ ತಂಗಿ ಇನ್ನು ಬದುಕು ಬದುಕಲಾರಲು, ಅವಳು ಸತ್ತು ಹೆಣವಾಗಿದ್ದಾಳೆ.
ಏ ನನ್ನ ನನ್ನ ತಂಗಿ ಸತ್ತು ಹೋದಳೆ. ಅಯ್ಯೋ ದೇವರೇ. ಕೊನೆಗೂ ಕೊನೆಗೂ ವರದಕ್ಷಿಣೆ ಹಣಕ್ಕಾಗಿ ನನ್ನ ತಂಗಿಯನ್ನ ಬಲಿ ತೆಗೆದುಕೊಂಡ್ಯ. ಇನ್ನು ಯಾರನ್ನ ತಂಗಿ ಅಂತ ಕರೆಯಲಿ? ಎಲ್ಲಿ ನನ್ನ ತಂಗಿ? ಎಲ್ಲಿ
ಏನಂತ ಹೇಳಲಿ ಶಶಿಧರ, ಏನಂತ ಹೇಳಲಿ?
ನನ್ನ ತಂಗಿ? ಎಲ್ಲಿ?
ನಿನ್ನ ತಂಗಿ ಎಲ್ಲಿದ್ದಾಳೆ ಅಂತ ಹೇಳಲಿ? ಆದ್ರೂ ಹೇಳಲೇಬೇಕಲ್ಲ ಶಶಿಧರ, ನಾನು ಮಾಡಿದ ಹೇ ಕೃತ್ಯಕ್ಕೆ ಹೇಳಲೇಬೇಕು. ಅದೋ ಅದೋ ಅಲ್ಲಿ ನೋಡು, ಶವವಾಗಿ ಬಿದ್ದಿದ್ದಾಳೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಬಚ್ಚಿಟ್ಟ ಪ್ರೀತಿ ಮನದಲ್ಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ನೋಡಲಾರದ ಕಣ್ಣಿನಲ್ಲಿ ಬಚ್ಚಿಟ್ಟ ಪ್ರೀತಿ ಮನದಲ್ಲಿ.
ತಂಗಿಯನ್ನು ನೋಡಬೇಕು ಅಂತ ಓಡೋಡಿ ಬಂದನಮ್ಮ, ನನ್ನನ್ನು ಬಿಟ್ಟು ಹೋದೇನಮ್ಮ ತಂಗಿ.
ಒಡ ಹುಟ್ಟಿದ ತಂಗ್ಯವ್ವ ತವರಿಗೆ ನೀ ಬಾ, ಉಡಿ ತುಂಬಕ ಬರ್ತಾರ ಆಜು ಬಾಜು ಗೆಳತ್ಯಾರ.
ಮಾತಾಡಮ್ಮ, ಈ ನನ್ನ ಅಣ್ಣ ಬಂದಿದ್ದಾನಮ್ಮ, ಮಾತಾಡಮ್ಮ ಮಾತಾಡಮ್ಮ ತಂಗಿ.
ಅಣ್ಣ, ನಿನ್ನ ಮುಖವನ್ನು ನೋಡುವ ಭಾಗ್ಯ ನಾನು ಕಳೆದುಕೊಂಡು ಬಿಟ್ಟಿದ್ದೀನಣ್ಣ, ನಾನು ಕಳೆದುಕೊಂಡು ಬಿಟ್ಟಿದ್ದೀನಿ. ನನ್ನ ಗಂಡ ಮುತ್ತೈದೆಯಾಗಿ ನಾನು ಸಾಯ್ಬೇಕು ಅಂತ ಬೆಂಕಿ ಹಚ್ಚಿ ನನ್ನನ್ನ ಸಾಯಿಸ್ಬಿಟ್ರಣ್ಣ, ನನ್ನನ್ನ ಸಾಯಿಸ್ಬಿಟ್ರು ಅಣ್ಣ. ನನಗಾದ ಸಂಕಟ, ನನಗಾದ ವೇದನೆ, ನನಗಾದ ನೋವು ಯಾವ ಹೆಣ್ಣಿಗೂ ಆಗ್ಬಾರ್ದಣ್ಣ, ಯಾವ ಹೆಣ್ಣಿಗೂ ಆಗ್ಬಾರ್ದಣ್ಣ.
ಯಾಕಮ್ಮ ಈ ನಿನ್ನ ಅಣ್ಣನನ್ನ ಬಿಟ್ಟು ಹೋದೇನಮ್ಮ?
ತಾಯಿ ಇಲ್ಲದ ತಬ್ಬಲಿಯೆಂದು ಬೆಳೆಸೀನಿ ಬರ್ಚೀರ, ಮದವಿ ಮಾಡಿದೆ ತಂಗಿ ಅಲ್ಲನದಂಗ್ಯಾರ. ತರಬೇಕ ನೀ ಹೆಸರ ತವರ ಮನೆ ಉಶೀರ, ಹಬ್ಬಕ್ಕ ಕರೆದಾಗೊಮ್ಮೆ ತವರ ಮನೆಗೆ ನೀ ಬಾರ. ಒಡ ಹುಟ್ಟಿದ ತಂಗ್ಯವ್ವ ಅಗಲಿ ಹೋದೆವ್ವ.
ಅಣ್ಣ, ಇನ್ನು ಈ ತಂಗಿಯ ಆಯುಷ್ಯ ಮುಗೀತಣ್ಣ, ಮುಗೀತು.
ನಿನಗೆ ನಿನಗೆ ನಿನಗೋಸ್ಕರ ನನ್ನಮ್ಮ ಹೂವು ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬಂದನಮ್ಮ. ಮಾತಾಡಮ್ಮ, ಈ ನಿನ್ನಣ್ಣ ನಿನಗಿಷ್ಟವಂತ ಹೂವನ್ನು ತೆಗೆದುಕೊಂಡು ಬಂದಿನಮ್ಮ. ನೋಡಮ್ಮ,
ಅಣ್ಣ, ನೀನು ತಂದಿರುವ ಈ ಮಲ್ಲಿಗೆ ಹೂನ ಮುಡಿದುಕೊಳ್ಳುವ ಭಾಗ್ಯ ಈ ಪಾಪಿ ತಂಗಿ ಪಡೆದುಕೊಂಡು ಬಂದಿಲ್ಲ ಅಣ್ಣ, ಬಂದಿಲ್ಲ ಅಣ್ಣ. ಆ ಹೂಗಳನ್ನ ನನ್ನ ಶವದ ಮೇಲೆ ಹಾಕಣ್ಣ, ಹಾಕು ಅಣ್ಣ. ಅಣ್ಣ, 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 ನನಗೆ ಉಸಿರಾಡೋದಕ್ಕೂ ಆಗ್ತಾ ಇಲ್ಲ ಅಣ್ಣ, ಆಗ್ತಾ ಇಲ್ಲ ಅಣ್ಣ. ಅಣ್ಣ, ನಾ ನಾ ಹೋಗ್ ಬರ್ತೀನಣ್ಣ.
ಕಣ್ಣೀರಿದು ರಕ್ತ ಕಣ್ಣೀರಿದು,
ಅಳಬೇಡ ಕಣೋ.
ಪರರಾಮಿನ ಪ್ರತಿಬಿಂಬ ಇದು, ಕರ್ಮ ಇದು, ಅವನ ಮರ್ಮ ಇದು, ಹಿಂಬಾಲಿಸಿ ಇದು.
ಏನು ಪ್ರಯೋಜನವಿಲ್ಲ. ಪರರ ಮಾತು ಕೇಳಿ ನಿನ್ನ ತಂಗಿಯನ್ನು ಸುಟ್ಟು ಹಾಕಿದ ಮಹಾಪಾಪಿ ಕಣೋ. ಅದು ಅಲ್ಲದೆ
ಈಗ ಈಗ ನಿನ್ನತ್ತು ಏನು ಪ್ರಯೋಜನವಿಲ್ಲ ಕಣೋ, ಪ್ರಯೋಜನವಿಲ್ಲ.
ಇಲ್ಲ ಕಣೋ, ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಕಣೋ.
ಕೈ ಹಿಡಿದ
ಅದು ಅಲ್ಲದೆ ಕಾಡಿ ಕಾಡಿ ನಿನ್ನನ್ನು ಜೈಲಿಗೆ ಕಳಿಸಿದ ನರ ರಾಕ್ಷಸ ಕಣೋ. ನನ್ನನ್ನು ಯಾವ ದೇವರು ಕ್ಷಮಿಸಲಾರನು ಶಶಿಧರ, ನನ್ನನ್ನು ಯಾರು ಕ್ಷಮಿಸಲಾರನು.
ಈಗ ಈಗ ನೀನೇನು ಹೊತ್ತರು ಪ್ರಯೋಜನವಿಲ್ಲ ಕಣೋ. ನನ್ನ ತಂಗಿಯ ಸತ್ತ ಮೇಲೆ ನನಗೆ ನಿನಗೆ ಯಾವ ಸಂಬಂಧವಿಲ್ಲ ಕಣೋ, ಯಾವ ಸಂಬಂಧವಿಲ್ಲ ಕಣೋ. ತಕ್ಕ ಶಿಕ್ಷೆ ಆಗಲೇಬೇಕು. ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಕಣೋ, ಸುಮ್ಮನೆ ಬಿಡೋದಿಲ್ಲ ಕಣೋ. ನನಗೂ ನಿನಗೂ ಯಾವ ಸಂಬಂಧವಿಲ್ಲ ಕಣೋ.
ನಾನು ತಪ್ಪು ಮಾಡಿದೆ ಕಣೋ, ಬೇರೆಯವರ ಮಾತು ನನಗೆ ಶಿಕ್ಷೆ ಕೊಡಿಸು ಭಾವ, ಕೊಡಿಸು.
ಶ್ರೀಧರ್, ಈಗಾಗಲೇ ಹೆಂಡತಿ ಕೊಲೆ ಮಾಡಿದ ಬಗ್ಗೆ ಕಂಪ್ಲೇಂಟ್ ಬಂದಿದೆ. ಪೊಲೀಸ್ ಅರೆಸ್ಟ್ ಮಾಡಿ ಅದನ್ನು.
ಸರ್, ನಿಮ್ಮ ಕರ್ತವ್ಯ ನೀವು ಮಾಡಬೇಕಾದ್ದು. ಯಾಕೆ ಹೇಳಿ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಹೆಂಡತಿಯನ್ನೇ ಬೆಂಕಿಗೆ ಆಹುತಿ ಮಾಡಿದ ನೀಚ ನಾನು.
ನಿನ್ನ ಮುಂದೆ ವರದಕ್ಷಿಣೆ ಎಂಬ ಕಿರುಕುಳ ಕೊಟ್ಟಿ ಯಾವ ಗಂಡಿಗೂ ಈ ರೀತಿ ಶಿಕ್ಷೆ ಆಗಬಾರದು. ನಮ್ಮಂಥವರಿಗೆ ಶಿಕ್ಷೆ ಎಲ್ಲಿದೆ? ವರದಕ್ಷಿಣೆ ಪಡೆಯುವ ಗಂಡುಗಳು ನನ್ನ ನೋಡಿ ಕಲಿಯಲಿ. ಶಶಿಧರ, ಕೊನೆಯದಾಗಿ ನಿನಗೆ ಒಂದು ಮಾತು ಹೇಳ್ತೀನಿ. ನಾನು ನಿನಗೆ ಬಹಳಷ್ಟು ಕಷ್ಟ ಕೊಟ್ಟಿರುವುದು, ಆದರೂ ನಿನ್ನಲ್ಲಿ ಒಂದು ಮಾತು ಕೇಳ್ಕೊಳ್ತೀನಿ. ನಿನ್ನ ತಂಗಿಯ ಅಂತ್ಯ ಸಂಸ್ಕಾರವನ್ನು ನೀನೇ ಮಾಡಬೇಕು ಕಣೋ, ನೀನೇ ಮಾಡಬೇಕು ಕಣೋ. ಇದು ನಿನ್ನ ಕರ್ತವ್ಯ, ಮಾಡಬಿಡುತ್ತಾನೆ.
ಏ ಕಣ್ಣ ಮುಚ್ಚೆ ಕಾಡಿಗುಂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆಯಲ್ಲಿ ಏನೇನಿದೆ ಬಲ್ಲವ್ರ್ಯಾರು ಹೇಳು. ಅಯ್ಯೋ ನನ್ನ ತಂಗಿ ಶವ ಚಿತೆ ಏರುತ್ತಿದೆ. ವ್ಯಥೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕ.
ಈ ಹಾಳು ಬಿದ್ದ ಪೇಪರ್ದಾಗೆ ಓದ್ತು ಕೇಳಿ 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 ವಿಚಾರ ಬಂತು. ಪ್ರತಿ ಒಂದು ರಾಜಕೀಯ ವಿಷಯ ಆಗ್ತಾರೆ, ಏನು ಮಾಡ್ತಾ ಏನು ಬಿಟ್ಟ ಅಂತ ಗೊತ್ತಿಲ್ಲ ನೋಡ್ರಿ. ಅವನು ಅವನ
ಯಪ್ಪ, ಯಾರು ಬಂದಾರ ನೋಡಲ್ಲಿ, ಯಾರ ಬರಾಕತ್ತಾರ ನೋಡಲ್ಲಿ.
ಯಾರು ಮಗ? ಹಾ, ಬರ್ರಿ ಬರ್ರಿ ಬರ್ರಿ. ಓ, ಬರಬೇಕು ಬರಬೇಕು.
ಇವ್ರು ಯಾರಂತ ಗೊತ್ತೈತೇನ?
ಇವರು
ಇವ್ರು ಪಕ್ಕದೂರ್ನ ಭಾರಿ ಶ್ರೀಮಂತರು, ನಮ್ಮನೆ ನೆಂಟಸ್ತಿಕೆ ಬೆಳ್ಸಕ್ ಬಂದ್ರೆ ಏನಂತ ಮಾತ್ ಮಾತಾಡ ಮಾರ.
ಬಹಳ ಒಳ್ಳೇದಾಯ್ತಪ್ಪ, ಬಹಳ ಒಳ್ಳೇದಾಯ್ತು. ನನ್ನ ಮಗ ಇಷ್ಟು ಮುಂದುವರಿತಾನೆ ನನಗೆ ಇನ್ನೂ ಕಲ್ಪನೆ ಇಲ್ಲ. ತುಂಬಾ ಒಳ್ಳೇದಾಯ್ತು. ಹೌದು, ಇವ್ರು ಯಾರು?
ಯಾರು ಇವರು?
ಹಾ,
ನಮ್ಮ ಯಜಮಾನ್ರು.
ಯಜಮಾನ್ರು.
ಇವ್ರ ಹೆಸರ ಶ್ರೀ ಲಕ್ಷ್ಮಣರಾವ್ ಕತ್ರಿ.
ಹಾ, ಅದಿ
What ಯಾ ಹಜಾಮ್?
ಯಪ್ಪ, ಏನೇನೋ ಮಾತಾಡಕ್ ಹೋಗ್ಬೇಡ.
ಹಜಾಮ್ ಅಲ್ರಿ, ಯಜಮಾನ ಯಜಮಾನ ಅಂದೆ.
ಇವ್ರು ಕತ್ರಿ ಅಂದ್ರ ಕತ್ರಿ ಕೆಲಸ ಮಾಡೋರಲ್ಲ,
ಓ ಯಜಮಾನ ಯಜಮಾನ.
ಹಾ, ಓ ಹೋ ಹೋ, ಹ್ಞೂನ್ರಿ ಹ್ಞೂನ್ರಿ.
ಕತ್ರಿ ಹಾಕೋರು. ಸ್ವಲ್ಪ ಚಂದ ಮಾತಾಡೋ, ನಮ್ಮ ಸಂಬಂಧ ಬೆಳಸಾಕ್ ಬಂದಾರ ಇವರು.
ಹಾ, ಬರ್ರಿ ಬರ್ರಿ. ಓ, ನಮಸ್ಕಾರ ರೀ.
ಇವ್ರ ಹೆಸ್ರು ಅಲ್ರಿ ಯಜಮಾನ್ರ, ಇವ್ರ ಹೆಸ್ರೇನು ಗೊತ್ತಾತೇನ್ರಿ?
ನನ್ನ ಮಗ ಒಳ್ಳೆಯವನು ನೋಡಿ.
ಈ ಊರಿನ ಆಗರ್ಭ ಶ್ರೀಮಂತರದಾರ್ರಿ, ದಳಪತಿ ಸಾವ್ಕಾರ್ ಅಂದ್ರೆ ಇವ್ರ.
ಧೂಳುಪತಿ ಹುನ್ನಿ.
ಧೂಳ್ಪತಿನೂ ಅಲ್ರಿ, ಧೂಳಪ್ಪಡಿನೂ ಅಲ್ಲ, ದಳಪತಿ ದಳಪತಿ.
ಹಾ, Dalapathi.
ಹಾ ದಳಪತಿ.
Okay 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 okay.
ಮತ್ ಚುನಾವಣೆಗೆಲ್ಲ ನಿಲ್ಲ ನಿಲ್ತಾರ ಅವನು ನಮ್ಮೊಮ್ಮೆ.
ಹ್ಞೂನ್ರಿ, ಬಿದ್ದು ಎದ್ದು ಸತ್ನಲ್ರಿ.
ನೋಡ್ರಿ ದಳಪತಿ ಸಾಹೇಬ್ರ, ನಮ್ಮ ಯಜಮಾನ್ರ ಮಗಳನ್ನ ನಿಮ್ಮ ಮಗ ಕವಿರಾಜ ಪ್ರೀತಿ ಮಾಡ್ಯಾನ.
ಹ್ಮ್ ಹ್ಮ್ ನಮ್ ನನ್ನೇನು ಅಭ್ಯಂತರ ಇಲ್ಲ,
ಹೌದಪ್ಪ,
ತಾಳಿನ
ನನ್ನ ಮಗ ಒಪ್ಪಿ ಆಯ್ತು ಅಷ್ಟೇ ಸಾಕು ನನಗೆ.
ಅದಕ್ಕ ನಾವು ನೀವು ಒಪ್ಪಿದ್ರ ನೆಂಟಸ್ತನ ಮಾಡಿ ಇಲ್ಲೇ ಇವತ್ ಇವತ್ತ ಮದ್ವೆ ಮುಗಿಸ್ಬೇಕಂತ ಬಂದೀವಿ.
ಹಾ, ಮತ್ತೆ ನಮಗೆ
ಏನವ ಸಿಂಗಾರಿ, ಈ ಮನೆಯೆಲ್ಲ ಹೆಂಗ್ ನೋಡಿದ್ರೆ ನಿನ್ಗೆ ಹೆಂಗ ಅನಿಸ್ತೈತಿ?
ಯಪ್ಪ, ನೀನ್ ಮಾತಾಡೋದ ಅರ್ಥ ಆಗ್ಲಿಲ್ಲ ನನಗ. ಏ ಯಪ್ಪ ನೋಡ, ನಾನಂತೂ ಆ ಕವಿರಾಜನ ಮನಸಾರ ಪ್ರೀತಿ ಮಾಡ್ತಿದ್ದೀನಿ.
ಹಾ ಹೇಳ ಮಗಳ. ಹೌದೇನು ಮಗಳ?
ಹೌದು ನೋಡ್ರಿ, ನಿಮ್ ಮಗನ ಕೊಟ್ಟು ನನಗೆ ಲಗ್ನ ಮಾಡ್ಬಿಡ್ರಲ್ಲ, ಮುಗೀತು.
ನನ್ನ ಕೊಟ್ಟು ಬಿಡತ್ಲ, ಕರ್ಕೊಂಡು ಹೋಗ್ಕೊಳ.
What a what you house is marriage is garage.
Garage ಅಲ್ರಿ ಅದು.
ಗ್ಯಾರೇಜ್ ಗಿರೇಜ್ ಬೇಡ್ರಿ, ನಮ್ಮನ್ನ ಮ್ಯಾರೇಜ್ ಮಾಡ್ರತ್ಲ.
Marriage marriage okay okay ಟಾಂಕ್ ಟಾಂಕು.
ಒಟ್ಟ ನಿಮಗೆ ಒಪ್ಪಿಗೆ ಇಲ್ಲ.
ನಮಗೆ ಒಪ್ಪಿಗೆ ಆಯ್ತು ನೋಡ ಮಗ, ನಿನಗೆ ಏನು ಬೇಕು ಅಂತ ಮಾಡು.
ಹಾ, ನಮ್ಮ ಅಪ್ಪ ಒಪ್ಪಿಗೆ ಒಪ್ಪಿಗೆ ಕೊಟ್ಟನಂದ್ರ ಮುಗೀತು.
ಅವನಿಗೆ ಒಪ್ಪಿಗೆ ಆಯ್ತು, ಮಾಡ್ಬಿಡಪ್ಪ, ಮುಗೀತು.
ನಂದೇವತ್ತು ಯೋಗ ಚಲೋ ಐತಿ, ಯಾವ್ದೋ ಒಳ್ಳೆ ಮಗಳಾಗದ್ದನ, ಆದಷ್ಟು ಬೇಗ ಲಗ್ನ ಮಾಡ ಮುಗಿಸಿ ನಮ್ಮನ್ನ ಕಳಿಸ್ರತ್ಲಾಗ ಹನಿಮೂನಿಗೆ ನಾವು ಹೊಕ್ಕು.
ಓಕೆ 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 ಓಕೆ.
ಹಂಗಾರ ಮತ್ತೆ ತಡ ಬಾಳ ಮಾಡೋದು ಬೇಡ್ರಿ ಯಜಮಾನ್ರ.
ಅಂದ ಹಾಗ
ಹ್ಮ್
ಹಾರನು ತಂದೀನಿ, ಗಾಡಿ ಒಳಗೈತಿ, ತಕೊಂಡ್ ಬರ್ತೀನಿ
ಹಾ, ತಗೊಂಬ ತಗೋ, ಜಲ್ದಿ ಜಲ್ದಿ.
ತಾಳಿ ಹಾರ ತಗೊಂಡ್ ಬರಕ್ ಹೋಗ ಎಲ್ಲ ಸತ್ತು.
ಇಲ್ಲ, ಎಲ್ಲ ತಯಾರಿ ಮಾಡ್ಕೊಂಡೆ ಬಂದಿರಂತ.
ಸದ್ಯ. ನೋಡ್ರಿ ಯಜಮಾನ್ರ,
ಅ- ಅಪ್ಪ, ಇಲ್ಲಿ ನಮಗೆ ಅಷ್ಟೊಂದು ಇಲ್ಲ.
ಹೌದೌದು, ಮಾತುಕತೆ ಎಲ್ಲ ನೀವು ಚಾಲು ಮಾಡ್ಕೊಳ್ರಿ, ನಮ್ಮ ಮಾತುಕತೆ ಏನಂತ ನಾವೆಲ್ಲ ಮಾತಾಡ್ಕೊಳ್ತೀವಿ.
ನಮ್ಮನ್ನ ನಾವೆಲ್ಲ ಮಾಡ್ಕೊಂಡ್ವಿ, ನಾವ್ ಮಾಡ್ಕೊಳ್ತೀವಿ. ಆ, ಎಲ್ಲಾರು ಅಲ್ಲಿಂದನ ಮಾವರ ಆಶೀರ್ವಾದ ಅಲ್ಲಿಂದನೇ ಮಾಡ್ರಿ, ನಾವು ಜಾಸ್ತಿ ಬಗ್ಗಂಗಲ್ರಿ.
ನಿಮ್ಮದು ನಿಮಗೈತಿ, ನಮ್ಮದು ನಮಗೈತಿ. ದೂರಿಂದಲೇ ಮಾ
ಮಗ ಮಗ ಅಂತೂ ಇವನ್ ಜೊತೆ ನಿನ್ನ ಮದುವೆ ಆತ್ ಬಿಡು.
ಯಪ್ಪ. ಹಾ ಹೌದಪ್ಪ,
ಹೌದಲ್ಲ? ನೀನು ನೆಚ್ಚಿದವನ್ನೇ ಮದುವೆ ಮಾಡಿ ಮುಗಿಸ್ಬಿಟ್ಟೇನೆ.
ಮುಗಿಸಿಯ.
ಇನ್ನೇನು?
ಮತ್ತೆ ಬೀಗ್ರ ಊಟದೆಲ್ಲ ಆಮೇಲೆ ಫೋನಲ್ಲಿ ಮಾತಾಡುವಂದ್ರಿ,
ಮತ್ತೇನಿದೆ?
ಏನಿಲ್ಲಪ್ಪ.
ಮತ್ತೆ ನಾಳೆ
ಏನು ಊಟ ಗೀಟ ಇದ್ರೆ ನಾಳೆಗೆಲ್ಲ
ಏ
ಮಾತಾಡ್ಕೊಂಡ್ರೆ ಆತ್ರಿ.
ನೋಡ್ಕೊಳ್ಳೋಣ, ನಾವಲ್ಲೇ ಮಾತಾಡತ್ರಿ.
ಅವ್ರದ್ದು ಅವ್ರ ಸಾಯ್ಲಿ, ನಾವ್ ಬಾ ಹೋಗೋಣ ಹಿಂಗ.
ಆತ್ ಆತ್ ಹೇಳಿ ಹೋಗೋಣ.